ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ನೀಡಬೇಕು ಅಂತ ಹೇಳಿ ಸಿಎಂ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸರೋಜಾ ದೇವಿ ಅವರಿಗೂ ಕರ್ನಾಟಕ ರತ್ನವನ್ನ ಕೊಡಬೇಕು, ಕರ್ನಾಟಕ ರತ್ನವನ್ನ ಇವರಿಬ್ಬರಿಗೂ ನೀಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ನಟಿ ಶ್ರುತಿ ಹಾಗೂ ಜಯಮಾಲಾ ಅನ್ನೋದು ಗೊತ್ತಾಗ್ತಾ ಇದೆ. ಸಿಎಂ ಅವರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ವಿಷ್ಣುವರ್ಧನ್ ಸಿನಿಮಾ ಕ್ಷೇತ್ರಕ್ಕೆ ಅವರು ನೀಡಿರುವಂತಹ ಕೊಡುಗೆ ಬಹಳ ಅಪಾರವಾದದ್ದು. ಅವರ ಅವಿರತ ಸಾಧನೆಗೆ ನೀವು ಕರ್ನಾಟಕ ರತ್ನವನ್ನ ನೀಡಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಸಿಎಂ ಸಿದ್ದರಾಮಯ್ಯರ ಬಳಿ ನಟಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸಾಕಷ್ಟು ನಟಿಯರೆಲ್ಲ ಸೇರಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾದರು. ಅದರಲ್ಲಿ ಶ್ರುತಿ ಅವರಿದ್ರು, ಜಯಮಾಲಾ ಅವರಿದ್ರು. ಹಾಗೇನೆ ಜಯಮಾಲಾ ಅವರು ಭೇಟಿಯಾದ ಬಳಿಕ ಮಾತನಾಡಿದ್ರು ಒಂದಷ್ಟು ವಿಚಾರಗಳ ಕುರಿತು. ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥ ಸಂದರ್ಭದಲ್ಲಿ ಮಾಳವಿಕಾ, ಜಯಮಾಲಾ, ಶ್ರುತಿ ಇದ್ರು. ಇಲ್ಲಿ ಇವರ ಬೇಡಿಕೆ ಅಂತ ಹೇಳಿದ್ರೆ ಕನ್ನಡದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ನೀಡಬೇಕು ಅಂತೇಳಿ. ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ನಡೀತಾ ಇರುವಂತಹ ಜಟಾಪಟಿಯನ್ನ ಕಳೆದ ಕೆಲ ದಿನಗಳಿಂದ ನೀವು ನೋಡ್ತಾ ಇದ್ದೀರಾ. ಕನ್ನಡದ ಓರ್ವ ದೊಡ್ಡ ಕಲಾವಿದ ಆಗಿದ್ರೂ ಕೂಡ ಅವರ ಸಮಾಧಿ ವಿಚಾರದಲ್ಲಿ ಆದಂಥ ಗೊಂದಲಗಳು ಅಥವಾ ಅದನ್ನ ತೆರವುಗೊಳಿಸಿದಂಥ ನಿರ್ಧಾರ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಲ್ಲಿ ಬೇಸರ ತರಿಸಿತ್ತು. ಸರ್ಕಾರದ ವತಿಯಿಂದ ಓರ್ವ ಮೇರು ನಟನಿಗೆ ಏನು ಮಾಡಿದ್ರೆ ನಿಜಕ್ಕೂ ಸದ್ಯಕ್ಕಿರುವಂಥ ಪ್ರಶ್ನೆ. ಇಲ್ಲಿ ಇವರ ಆಗ್ರಹ ಅಂತ ಹೇಳಿದ್ರೆ ಕರ್ನಾಟಕ ರತ್ನವನ್ನ ವಿಷ್ಣುವರ್ಧನ್ ಅವರಿಗೆ ನೀಡಬೇಕು ಅಂತೇಳಿ ಆಗ್ರಹವನ್ನ ಮಾಡಿದ್ದಾರೆ. ಸರೋಜಾ ದೇವಿ ಅವರಿಗೂ ಕೂಡ ಕರ್ನಾಟಕ ರತ್ನವನ್ನ ಕೊಡಬೇಕು ಅಂತೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ದೊಡ್ಡ ದೊಡ್ಡ ನಟಿಯರೇ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಆಗಿರುವಂತ ಕಾರಣಕ್ಕಾಗಿ ಆ, ಮುಖ್ಯಮಂತ್ರಿಗಳು ಏನಾದರೂ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಬಹುದಾ ಸದ್ಯಕ್ಕಿರುವಂತ ಪ್ರಶ್ನೆ. ಇದರಲ್ಲಿ ಜಯಮಾಲಾ ಕೂಡ ಇದ್ದಾರೆ, ಕಾಂಗ್ರೆಸ್ನ ನಾಯಕಿಯಾಗಿದ್ದವರು.